ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ಕ್ಷೇತ್ರ ಧಾರವಾಡ ಜಿಲ್ಲೆಯ ಎಪ್ಪತ್ತೈದನೇ ಕಲಘಟಗಿ ಅಳ್ಳಾವರ ವಿಧಾನಸಭಾ ಕ್ಷೇತ್ರದ ಕಲಘಟಗಿ ತಾಲೂಕಿನ ಗಳಗಿ ಹುಲಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ದುಮ್ಮವಾಡ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಮತ್ತು ದುಮ್ಮಾಡ ಗ್ರಾಮ ಪಂಚಾಯತಿ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭೇಟಿ ನೀಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಕ್ಷೇತ್ರದ ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ ಮತ್ತು ಗ್ರಾಮ ಪಂಚಾಯತಿ ಚುನಾವಣೆ ವಿಷಯಗಳನ್ನಾಗಿರಲಿ. ಇವತ್ತು ನಮ್ಮ ಜೊತೆ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಎರಡು ಸಾವಿರದ ಎರಡು ಸಾವಿರದ ಒಂದರಲ್ಲಿ ಭಾರತೀಯ ಸೈನ್ಯೆಯಲ್ಲಿ, ಭಾರತೀಯ ಆರ್ಮಿಯಲ್ಲಿ ಭರ್ತಿಯಾಗಿ ಅಲ್ಲಿ ಭೂತಾಯಿ, ನಮ್ಮ ದೇಶ ತಾಯಿ ಮತ್ತು ನಮ್ಮ ಭಾರತ ಮಾತೆಯ ರಕ್ಷಣೆ ಮಾಡ್ಲಿಕ್ಕೆ ಹೋಗಿರ್ತಕ್ಕಂಥವ್ರು, ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಿಟೈರ್ಮೆಂಟ್ವಾಗಿ ಗ್ರಾಮಕ್ಕೆ ಮರಳಿ ಬಂದಿರತಕ್ಕಂಥವ್ರು, ನಂತರ ಈ ಕ್ಷೇತ್ರದಲ್ಲಿ ಜನ ಮಾತನಾಡುವಂಥ ಪ್ರಕಾರದಿಂದ ಅಲ್ಲಿಯ ಗಡಿ ರಕ್ಷಣೆ ಮಾಡಿದೀಯಾ, ಇಲ್ಲಿಯ ಗ್ರಾಮ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸು ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಕ್ಷೇತ್ರದ ಆಗು ಹೋಗು ವಿಚಾರಗಳ ಬಗ್ಗೆ ನಡೆದಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗೆ ಪ್ರವೇಶ ಮಾಡಿರ್ತಕ್ಕಂಥವ್ರು, ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕೂಡ ಪ್ರಬಲ ಆಕಾಂಕ್ಷಿನಾಗಿದ್ದೇನೆ, ಮತದಾರರ ಆಸೆಯ ಮೇರೆಗೆ ಅಂತ ಹೇಳ್ತಾ ಇರುವಂಥ ಮಾನ್ಯ ಶ್ರೀ ಶಿವಲಿಂಗಪ್ಪ ಮಹದೇವಪ್ಪ ಕುಂದರ್ಗಿ ಅವರು, ಇವರ ವಿಚಾರಗಳನ್ನು, ಇವರ ಯೋಜನೆಗಳನ್ನು ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತಿ ಚುನಾವಣೆ, ಎರಡನೇ ಬಾರಿಗೆ ಜಿಲ್ಲಾ ಪಂಚಾಯತಿ ಚುನಾವಣೆ, ಇವೆಲ್ಲ ಸ್ಟೆಪ್ ಬೈ ಸ್ಟೆಪ್ ಕ್ಷೇತ್ರದಲ್ಲಿ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಿದ್ದಾರೆ, ಇವೆಲ್ಲ ವಿಷಯಗಳನ್ನು ಚರ್ಚೆ ಮಾಡೋಣ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಕುಂದರ್ಗಿ ಅವರು ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ, ಸಂದರ್ಶನ ಪ್ರಾರಂಭ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ ಸರ್.
ಓಕೆ, ಇಷ್ಟು ಆಕ್ಟಿವ್ ಆಗಿರ್ಲಿಕ್ಕೆ ಕಾರಣ ಏನು ಸರ್?
ಸರ್, ದಿನ ಮುಂಜಾನೆ ಎದ್ದು ನಾವು ನಾವು ಫಸ್ಟಿಂದ ಸ್ಪೋರ್ಟ್ಸ್ ಹೋಗಿದ್ವಿ ಸರ್. ಸ್ಪೋರ್ಟ್ಸಿಂದ ಮಾಡ್ಕೊತ ನಾವು ಡೈಲಿ ಮಾರ್ನಿಂಗ್ ಆರ್ಮಿಯೊಳಗೆ ನಮ್ಗೆ ಮುಂಜಾನೆ ಎದ್ದು ಎದ್ದು ರೂಢ ಇದೆ.
ಯಾವಾಗ ಜೈ ಆರ್ಮಿಗೆ ಹೋಗೋಕ್ಕಿಂತ ಮುಂಚೆ ತಾವು ಏನು ಮಾಡ್ಕೊಂಡಿದ್ರಿ?
ಪೈಲ್ವಾನ್ ರೀ, ಕುಸ್ತಿ ಆಡ್ತೀವಿ, ಕುಸ್ತಿ ಪೈಲ್ವಾನ್.
ಹ್ಮ್ ಕುಸ್ತಿ ಪಲ್ವಾನ್ರು. ಎಸ್.
ನಾವು ಸ್ಪೋರ್ಟ್ಸ್ ಹಾಸ್ಟೆಲ್ ಒಳಗೆ ಇದ್ವಿ. ಸೆವೆಂತ್ ಮುಗಿದ ಮೇಲೆ sports school Chandragi, eighth ninth tenth ಅಲ್ಲಿ ಮುಗಿಸಿದ್ವಿ ಸರ್.
ಹ್ಮ್
ಅದನ್ನು ಮುಗಿಸಿ ಆಮೇಲೆ Davanagere sports hostel D Y S S ಅಲ್ಲಿ ಹೋದ್ವಿ. ಅಲ್ಲಿಂದ ನಾವು ಫಾದರ್ ಕುಸ್ತಿ ನೋಡೋಕ್ಕಂತ ಬಂದು ಡೆತ್ ಆದ್ರೆ, ಡೆತ್ ಆದಮೇಲೆ ಮನ್ಯಾಗೆಲ್ಲ ನನಗೆ ಜವಾಬ್ದಾರಿ ಬಿತ್ತು.
ಹ್ಮ್
ಆಮೇಲೆ ನಾವು ಇಲ್ಲೇ ಧಾರವಾಡ ಎನ್ರೋಲ್ಮೆಂಟ್ ಕರೆದಿದ್ರು ಎರಡು ಸಾವಿರ ಒಂದಕ್ಕೆ.
ಹಾಂ
ಸರ್ ಕೋಚಿಗೆ ಹೇಳ್ಕೊಂಡು ಬಂದಾಗ ಅವ್ರು ಎನ್ರೋಲ್ಮೆಂಟ್ ಎರಡು ಸಾವಿರ ಒಂದಕ್ಕೆ ಎನ್ರೋಲ್ಮೆಂಟ್ ಡಿಸೆಂಬರ್ ಒಳಗೆ ಕೊಟ್ನಿ. ಎರಡು ಸಾವಿರ ಎರಡಕ್ಕೆ ಜನವರಿ ಐದಕ್ಕಂದ್ರೆ ನಾವು ಜಾಯ್ನಿಂಗ್ ಆಯ್ತು ಸರ್.
ಹ್ಮ್
ಜಾಯ್ನಿಂಗ್ ಆಗಿ ರಿಟೈರ್ಮೆಂಟ್ ಎರಡು ಸಾವಿರ ಹತ್ತೊಂಬತ್ತರ ಮಟ್ಟ ಹದಿನೆಂಟು ವರ್ಷ ಮಾಡಿ ನಾನು ರಿಟೈರ್ಮೆಂಟ್ ಆದೆ
ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟು ವರ್ಷದ ಸರ್ವಿಸ್ನಲ್ಲಿ ಯಾವ್ಯಾವ ಕ್ಷೇತ್ರ, ಯಾವ್ಯಾವ ರಾಜ್ಯಗಳು, ಯಾವ್ಯಾವ ಗಡಿ ಭಾಗದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದ್ರಿ ಸರ್ ನೀವು?
ಸರ್. ಫಸ್ಟ್ ನಾವು ಟ್ರೈನಿಂಗ್ ಮುಗಿಸ್ಕೊಳ್ಳಿ ಸ್ಪೋರ್ಟ್ಸ್ಗಳಲ್ಲಿ ನಾವು M R C centre Wellington ಅಲ್ಲಿ ಸ್ಪೋರ್ಟ್ಸ್ ಒಳಗೆ ಬಾಕ್ಸಿಂಗ್ ಟೀಮ್ ಹೋಗಿದ್ವಿ. ಅಲ್ಲಿ ಎರಡು ಸಾವಿರ ಎರಡಕ್ಕೆ ನಮ್ಮ ಡಿಸೆಂಬರ್ ಟ್ರೈನಿಂಗ್ ಮುಗೀತಿ. ನಾವು ಅಚ್ಚ ಚೆನ್ನಾಗಿ ಸ್ಪೋರ್ಟ್ಸ್ ಮಾಡ್ತೇವೆ ಅಂತೇಳಿ ಎರಡು ಸಾವಿರ ಮೂರು ಮಟ್ಟ ನಾವು ಬಾಕ್ಸಿಂಗ್ ಟೀಮ್ ಒಳಗಿದ್ವಿ, ಸೆಂಟ್ರಲ್ ಟೀಮು. ಅದನ್ನು ಮುಗಿಸ್ಕೂಡಲೇ ನಮ್ಮ ಯೂನಿಟ್ಟಿಗೆ ನಾವು ಟು ಡಿವೈಡ್ ಮಾಡ್ತಾರೆ ಟ್ರೈನಿಂಗ್ ಮುಗಿದ ಟ್ವೆಂಟಿ ಸಿಕ್ಸ್ ಮಡ್ರಾಸ್ ನಮ್ಮ ಯೂನಿಟ್ಟಿಗೆ ಡಿವೈಡ್ ಆದ್ವಿ ನಾವು.
ಹ್ಞೂ
ಒಂದು ವರ್ಷ ಸೆಂಟ್ರ್ ಒಳಗಿದ್ದಾದಮೇಲೆ ನಮ್ಮ ಯೂನಿಟ್ಟು ಪಠಾಣ್ಕೋಟ್ ಒಳಗಿತ್ತು.
ಹ್ಞೂ
ಪಠಾಣ್ಕೋಟದಿಂದ ಅಲ್ಲಿ ಹೋದ್ವಿ.
ಯಾವ ರಾಜ್ಯ ಸರ್ ಅದು?
ಪಂಜಾಬ್ ರೀ, ಪಂಜಾಬ್ ಪಠಾಣ್ಕೋಟ್.
ಪಂಜಾಬ್ನಲ್ಲಿ ಪಠಾನ್ಕೋಟ್.
ಹಾಂ, ಅಲ್ಲಿ ಇದ್ವಿ ಸರ. ಅಲ್ಲಿ ಪಠಾಣ್ಕೋಟ್ನಿಂದ ನಮ್ಮದು ಮೂವಿಂಗ್ ಆಗತ್ತಿತ್ತು.
ಹ್ಞೂ
ನಾವು ಸರ ಎರಡು ಸಾವಿರ ನಾಲ್ಕು ಎರಡು ಸಾವಿರ ಐದಕ್ಕೆ ಅಲ್ಲಿ ನಾವು ಕುಪ್ವಾಡ ಸೈಡ್ ಅಲ್ಲಿ ಹೋದ್ವಿ ಸರ್, ಲಾಸ್ಟ್ ಜಮ್ಮು ಕಾಶ್ಮೀರ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮುಗಿಸ್ಕೊಂಡು ಆಮೇಲೆ ನಾವು ಆರಾ ಹೊಳ್ಳಿ ಅರುಣಾಚಲ ಪ್ರದೇಶಕ್ಕೆ ಹೋದ್ವಿ.
ಹ್ಞೂ
ಅಲ್ಲಿಂದ ಬಂದು ಅಲ್ಲಿ ಒಂದು ವರ್ಷ ಇದ್ವಿ. ಒಂದು ವರ್ಷದಿಂದ ಮತ್ತು ನಾವು ಫಾರಿನ್ಗೆ ಹೋದ್ವಿ ಸರ್.
ಎಲ್ಲಿಗೆ?
ಫಾರಿನ್ ಹೊರದೇಶಕ್ಕೆ,
ಹೊರದೇಶಕ್ಕೆ. ಯಾವ ಯಾವ ದೇಶಕ್ಕೆ ಹೋದ್ರಿ?
South Africa sir.
South ಆಫ್ರಿಕಾಗೆ ನಮ್ಮ ಭಾರತ ಆರ್ಮಿಯವರು ನಿಮಗೆ ಹೈರ್ ಅಲ್ಲಿ ಕಳಿಸಿದ್ರು.
ಹೌದು ಸರ್. ಅಂದ್ರೆ ಯಾರು ಅಚೀವ್ಮೆಂಟ್ ಚಲೋ ಮಾಡಿರ್ತಾರಲ್ಲ ಬಟಾಲಿಯನಿಂದ, ಒಂದೊಂದು ಬಟಾಲಿಯನ್ದ ಆಯ್ಕೆ ಅಂದ್ರೆ ನಮ್ಮ ಟ್ವೆಂಟಿ ಸಿಕ್ಸ್ ಮದ್ರಾಸ್ ಆಯ್ಕೆ ಆಯಿತು ಎರಡು ಸಾವಿರದ ಏಳರಾಗೆ.
ಹ್ಞೂ ಹ್ಞೂ
ಎರಡು ವರ್ಷ ಅಲ್ಲಿ ನಾವು ನಾಲ್ಕು ಐದು ಜಮ್ಮು ಕಾಶ್ಮೀರ ಮುಗಿಸ್ಕೊಂಬಂದ್ಮೇಲೆ
ಹ್ಞೂ
ಹೊಳ್ಳಿ ಬಂದಮೇಲೆ ಡೆಲ್ಲಿಗೆ ಬಂದೆ. ಡೆಲ್ಲಿಯಿಂದ ನಾವು ಪಾ ಸೌತ್ ಆಫ್ರಿಕಾ ಹೋದ್ವಿ ಸರ್.
ಹ್ಞೂ
ಅಲ್ಲಿಂದ ಬಂದು ನಾವು ಮತ್ತೆ ಉತ್ ಹಾಂ ಉತ್ತರ ಪ್ರದೇಶ ಒಳಗೆ ಅಲ್ಲಿ ಇದ್ವಿ ಸರ್. ಉತ್ತರ ಪ್ರದೇಶ ಒಳಗೆ ಅಲ್ಲಿಂದ ಸೀದಾ ಬಂದ ಕೂಡಲೇ ಆಮೇಲೆ ಉತ್ತರ ಪ್ರದೇಶದಿಂದ ನಾವು ಅರುಣಾಚಲ ಪ್ರದೇಶಕ್ಕೆ ಹೋದ್ವಿ ಸರ್.
ಹ್ಞೂ
ಅರುಣಾಚಲ ಪ್ರದೇಶದಿಂದ ಲಾಸ್ಟ್ ಬಾರ್ಡ್ರ್ ಅಲ್ಲಿಂದ ಸೀದಾ ಮತ್ತೆ ನಾವು ರಾಜಸ್ಥಾನ ಅಲ್ಲಿ ಬಂದ್ವಿ ಸರ್.
ಹ್ಞೂ ಕಾರ್ಗಿಲ್ ನೋಡಿದ್ರಿ?
ಕಾರ್ಗಿಲಿಂದ ನಾವು ಕಾರ್ಗಿಲ್ ನೋಡಿ ಸರ್.
ಎಸ್. ಹಾಂ,
ಕಾರ್ಗಿಲಿಂದ ನಾವು ರಿಟೈರ್ಮೆಂಟ್ ಬಂದ್ವಿ ಸರ್ ಅಲ್ಲಿಂದ.
ಕಾರ್ಗಿಲಿಂದ ನಿಮ್ಮ ರಿಟೈರ್ಮೆಂಟ್ ಆಗಿದೆ.
ಹಾಂ, ಹೈದ್ರಾಬಾದ್ ಹೋಗಿದ್ವಿ ಸರ್. ಹೈದ್ರಾಬಾದ್ ಅಲ್ಲಿ ಮುಗಿಸ್ಕೊಂಡು ಈಗ ಲಾಸ್ಟ್ ಕಾರ್ಗಿಲಿಂದ ಬಂದು ಸೀದಾ ನಮ್ಮ ಯೂನಿಟ್ ಇಲ್ಲಿ ಹೈದ್ರಾಬಾದ್ ಬರ್ಬೇಕಂದ್ರೆ ನಾವು ಕಾರ್ಗಿಲಿಂದ ರಿಟೈರ್ಮೆಂಟ್ ಆದ್ವಿ ಸರ್.
ಕಾರ್ಗಿಲಿಂದ ರಿಟೈರ್ಮೆಂಟ್ ಆದ್ರಿ. ಗ್ರಾಮಕ್ಕೆ ಬಂದ ಮೇಲೆ ನಿಮ್ಮ ಯೋಚನೆ ಯಾಕೆ ಗ್ರಾಮ ಪಂಚಾಯತಿ ಕಡೆ ಹೋಯ್ತು? ಸರಿ, ಗ್ರಾಮಕ್ಕೆ ಬಂದ ಮೇಲೆ ಹತ್ತೊಂಬತ್ತರಲ್ಲಿ ತಾವು ಗ್ರಾಮಕ್ಕೆ ಬಂದ್ರಿ.
ಹಾಂ ಸರ್, ಹೌದು ಸರ್.
ಹತ್ತೊಂಬತ್ತು ಆಗಸ್ಟ್ ತಾವು ಗ್ರಾಮಕ್ಕೆ ಬಂದ್ರಿ. ಬಂದ ಮೇಲೆ ನೀವು ಇಲ್ಲಿ ನಡೀತಾ ಇರುವಂಥ ಚಟುವಟಿಕೆಗಳನ್ನು ಮತ್ತು ಗ್ರಾಮ ಪಂಚಾಯತಿ ಚುನಾವಣೆಗೆ ಯಾಕೆ ಡಿಸೈಡ್ ಮಾಡ್ಕೊಂಡ್ರಿ?
ಯಾಕೆ ಮಾಡ್ಕೊಂಡು ಅಂದ್ರೆ ಸರ, ಇಲ್ಲಿ ನಾವು ಜನದ ಏನು ನಡಿತೈತಿ ಏನಿಲ್ಲ, ಇಲ್ಲಿ ಬಂದರೂ ಯಾರು ಜನಕ್ಕೆ ಸಹಕಾರ ಅನ್ನೋದು ಇದ್ದಿದ್ದಿಲ್ಲ. ಜನರು ಎಲ್ಲರೂ ನಮಗೆ ಏನು ಹೇಳಿದರೆ, ಇದೊಂದು ಸರಿ ನೀವು ನಿಂದ್ರಪ್ಪ ನಮಗೆಲ್ಲ ಹೆಲ್ಪ್ ಮಾಡುವಂತೆ ಅಂಥೇಳಿ ಜನ ನಮ್ಮ ನಿಂದ್ರಿಸಿದ್ರು ಸರ. ನಿಂದ್ರಿಸಿದ ಮೇಲೆ ನಾವು ಅವ್ರಿಗೆ ಜನಕ್ಕೆ ಹೆಲ್ಪ್ ಮಾಡಿ.
ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪಂಚಾಯತಿಗೆ ಬಂದ್ರಿ, ಯಾವ ರೀತಿ ಡೆವಲಪ್ಮೆಂಟಿನ ಕನಸು ಇಟ್ಕೊಂಡಿದ್ರಿ, ಯಾವ ರೀತಿ ಡೆವಲಪ್ಮೆಂಟ್ ಪಾತ್ರಗಳನ್ನು ತಾವು ನಡೆಸ್ತಾ ಇದ್ರಿ ಕ್ಷೇತ್ರದಲ್ಲಿ?
ಹೌದು ಸರ್. ಯಾಕೆ ಬಂದೆ ಅಂತ ಕೇಳಿದಲ್ಲ ಸರ, ನಾನು ಗ್ರಾಮ ಪಂಚಾಯತಿ ಯಾಕೆ ಬಂದೆ, ಮೊದಲು ಇದ್ದಾರೆ ಗ್ರಾಮ ಪಂಚಾಯತ್ ಅವಾಗ ಕೆಲಸ ಮಾಡೋರು ಇದ್ರಲ್ಲ ಸರ್, ಜನಕ್ಕೆ ಏನೋ ಸವಲತ್ತು ಬರಲಿ ಅದಕ್ಕೆ ಒಂದು ಇದನ್ನು ಮಾತಾಡ್ತಿದ್ರು ಸರ್. ಪ್ಲಾಟು ಸರ್ ಗೌರ್ಮೆಂಟಿಂದ ಬಂದಿದ್ದು ಅವ್ರಿಗೆ ಯಾಕೆ ರೊಕ್ಕ ಕೊಡೋದು ಸರ್? ಅವರು ಬಂದಿದ್ದು ಬಡವ್ರಿಗೆ ಅವ್ರಿಗೆ ಜನಕ್ಕೆ ಕೊಡ್ಬೇಕಲ್ಲ. ಅದರಿಂದ ನಾವು ತೊಗೊಂಡ್ರೆ ನಾವು ಎದಕ್ಕೆ ಜನದ ಸೇವೆ ಮಾಡೋಕ್ಕಂತ ನಾವು ಬಂದಿರ್ತೇವೆ, ಅದನ್ನೇ ನಾವು ಮಾಡಬೇಕು. ಅದನ್ನು ಬಿಟ್ಟು ಆ ಪ್ಲಾಟಿಗೆ ದುಡ್ಡು ಇಸ್ಕೊಂಡು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅದನ್ನೆಲ್ಲ ಮಾಡೋದು ನಾವು ನೋಡಿದ್ದೀವಿ ಸರ್. ಆ ದೇವಸ್ಥಾನಕ್ಕೆ ಈ ದೇವ ಯಾವ ದೇವಸ್ಥಾನಕ್ಕಿಲ್ಲ, ಅದು ಎಲ್ಲಿ ಹೋಗೋದಿಲ್ಲ. ಅವರವರು ಅವ್ರ ಹೆಸರು ಹೇಳಿ ಆ ಊರಿನ ಇಬ್ಬರು ಹೇಳಿ ಕಳಿಸ್ತಾರೆ, ಏ ಇಷ್ಟು ಕೊಟ್ಟರೆ ನಿನಗೆ ಪ್ಲಾಟ್ ಹಾಕ್ತೇನೆ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಅವ್ರ ಹೆಸರು ಇದು ಕ್ಯಾನ್ಸಲ್ ಮಾಡೋದು, ಬೇರೆದವ್ರ ಹೆಸರು ಹಾಕೋದು. ಈ ಮಾಡೋದು ಜನಕ್ಕೆ ಅದರೆಲ್ಲ ನಮ್ಮ ನೋಡಿ ಸರಿ ಅನಿಸಿಲ್ಲ. ನಾವು ಹೋಗಿ ಅದು ಜನಕ್ಕೆ ಅದು ಇಸ್ಕೋದು ಬೇಡ, ಒಂದು ಸೇವೆ ಮಾಡೋಣ ಅಂತೇಳಿ ಅವ್ರಿಗೆ ನಾವು ಈಗ ಆರ್ಸಿ ಬಂದ ಮೇಲೆ ಪ್ಲಾಟ್ ಬಂದಿದ್ದು ಅದನ್ನು ಮಾಡೋಣ ಅಂತೇಳಿ ನನಗೆ ಭಾಳ ಜನ ಹೇಳಿದ್ರು. ಆದರೂ ನಾನು ಅದು ಮೀಟಿಂಗ್ ಹೋಗಿದ್ದ ಯಾರಿಗೆ ಏನು ಹೆಸರು ಬಂದೈತೆ ಅವ್ರಿಗೆ ಆಗ್ಬೇಕಂತೇಳಿ ನಾನು ಅದನ್ನು ಉದ್ದೇಶದಿಂದ ಜನಕ್ಕೆ.
ಸರ್, ಎಷ್ಟು ಜನರಿಗೆ ಆಶ್ರಯ ಮನೆಗಳನ್ನು ಕೊಡಿಸಿದ್ರಿ? ಒಂದು ಒಂದು ನಿಮಿಷ. ಎಷ್ಟು ಜನರಿಗೆ ಪಂಚಾಯತಿ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಕಿಟ್ಗಳನ್ನಾಗಿರ್ಲಿ, ಈಗ ಎಸ್ ಸಿ ಎಸ್ ಟಿಗೆ ಬಂದಿರತಕ್ಕಂಥ ಭಾಂಡೆ ಕಿಟ್ಗಳನ್ನಾಗಿರಲಿ, ಅಲ್ಪಸಂಖ್ಯಾತರಿಗೆ ಬಂದಿರತಕ್ಕಂಥ ಆಶ್ರಯ ಮನೆಗಳನ್ನಾಗಿರಲಿ, ಮತ್ತು ಎಸ್ ಸಿ ಎಸ್ ಟಿಗೆ ಬಂದಿರೋ ಕಾಲೋನಿಗೆ ಬಂದಿರತಕ್ಕಂಥ ಸಿ ಸಿ ರಸ್ತೆ ನಿರ್ಮಾಣಗಳನ್ನಾಗಿರಲಿ, ಮತ್ತು ಪ್ರತ್ಯೇಕವಾಗಿ ಕಾಸ್ಟಿಸಮ್ಗೆ ಬಂದಿರತಕ್ಕಂಥ ಉದ್ಯೋಗದ ಆಶ್ರಯಗಳನ್ನಾಗಿರಲಿ, ಇವು ಯಾವ ರೀತಿ ಮಾಡಿಸಿಕೊಟ್ರಿ ನೀವು?
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್. ಸರ್ ಈಗ ಯಾವ S C S T fund ಏನು ಬಂದಿರ್ತೈತಲ್ಲ ಸರ್, ಅದು ಬಂದಿದ್ದ ದುಡ್ಡು ಅವ್ರಿಗೆ ಏನಿದೆ ಅಂದ್ರೆ ಒಂದು ರಾಟಿ ಯಾರು ಏನಿದೆ ಅಂತ ಸರ್ವೆ ಮಾಡಿದ್ದಾರೆ ಸರ್. ಅವ್ರ ಮನೆಗೆ ಹೋಗಿ ಅವ್ರಿಗಿಲ್ಲ, ಅವ್ರಿಗೆ ಅದನ್ನು ಕೊಡೋದು ಅಂತೇಳಿ ಅವ್ರವ್ರ ಹೆಸರು ನೋಟ್ ಮಾಡ್ಕೊಂಡು ಅದಕ್ಕಂತ ಹಂಗೆ ಹೋಗ್ಲಿರೋ ಒಬ್ಬಂದು ಪಂಚಾಯತಿ ಒಳಗೆ ಇಟ್ಟಿದ್ದಾರೆ ಸರ್. ಅವನು ಯಾರ್ಯಾರಿಗೆ ಅನುದಾನ ಮುಟ್ಟೈತಿ ಮುಟ್ಟಿಲ್ಲ, ಲೀಡ್ ತರ್ಸ್ಕೊಂಡು ನೋಡಿ ಅವ್ರಿಗೆ ಯಾರಿಗೆ ಮುಟ್ಟಿಲ್ಲ ಅವ್ರಿಗಂತ ಮುಟ್ಟುವ ಪ್ರಕಾರ ಅದನ್ನು ಮಾಡಿ ಹೊಳಮಳಿ ಮುಟ್ಟಿದಾರ ತೊಗೊಂಡು ತೊಗೊಂಡು ಎಲ್ಲ ಅದನ್ನು ಮಾಡಿದ್ದಾರೆ. ಮುಟ್ಲಾರ ಜನ ಭಾಳ ಜನ ಇದ್ದರು. ಅವ್ರಿಗೆ ಈ ಸರಿ ಎಲ್ಲ ಪ್ರತಿ ಒಂದೊಂದು ಐಟಮ್ ಎಲ್ಲ ಜನಕ್ಕೆ ಮುಟ್ಟೋಂಗೆ ಮಾಡೀವಿ, ರಾಟಿ ಕೊಟ್ಟಿದ್ದೇವೆ. ಈಗ ನೆಕ್ಸ್ಟ್ ಸೋಲಾರ್ ಬಂದವು ಅವನು ನಾಳೆ ನಾಡ್ದಾರ ಹಂಚ್ಬೇಕಂತ ಮಾಡೀವಿ. ಲಿಸ್ಟ್ ಅದು ಇನ್ನೂ ಕೊಟ್ಟಿದ್ದಿಲ್ಲ, ಆ ಟೈಪ್ ಇದು ಮಾಡ್ತೇವೆ.
ಮಾಡ್ಬೇಕಂತ ವಿಚಾರ ಮಾಡಿದ್ರಿ.
ಹಾಂ ಸರ್,
ಸರಿ, ಈಗ ನಿಮ್ಮ ತಾವು ಆಯ್ಕೆಯಾಗಿರ್ತಕ್ಕಂಥ ದುಮ್ಮಾಡ ಗ್ರಾಮದ ಯಾವ ವಾರ್ಡಿನಿಂದ ನೀವು ಆಯ್ಕೆ ಆದ್ರಿ?
ನಾನು ಎರಡನೇ ವಾರ್ಡಿಂದ ಆಯ್ಕೆ ಆಗಿದ್ದೇನೆ ಸರ್.
ಎರಡನೇ ವಾರ್ಡಿಂದ ಆಯ್ತಾವ ಆಯ್ಕೆ ಆದ್ರಿ.
ಎರಡನೇ ವಾರ್ಡ್
ನೀವು ಎರಡನೇ ವಾರ್ಡ್ಗೆ ಸೀಮಿತ ಆಗಿದ್ರ, ದುಮ್ಮಾಡ ಗ್ರಾಮಕ್ಕೆ ಸೀಮಿತನಾಗಿದ್ದೀರ?
ನಾ ದುಮ್ಮಾಡ ಗ್ರಾಮಕ್ಕೆ ಸೀಮಿತ ಆಗಿದ್ದೇನೆ ಸರ್. ಎರಡನೇ ವಾರ್ಡ್ ಅಂತೇಳಿ ಅಷ್ಟೇ ಅಲ್ಲ, ಯಾರೇ ಜನರು ದುಮ್ಮಾಡ ನಾಲ್ಕು ವಾರ್ಡ್ ಇದೆ ದುಮ್ಮಾಡಲ್ಲಿ, ನಾಲ್ಕು ವಾರ್ಡ್ ಯಾರೇ ಬಂದರೂ ಜನ ನಮ್ಮ ಹಂತಕ್ಕೆ ಬಂದಾರ ಅವ್ರ ಕೆಲಸ ಏನಿದೆ ಅದನ್ನು ಕೇಳಿ ನಾವು ಫಾರ್ವರ್ಡ್ ಮಾಡಿ ಅವ್ರ ಕೆಲಸ ಮಾಡಿ ನಾವು ಕಳಿಸ್ತೇವೆ ಸರ್. ಈಗ ಪ್ಲಾಟ್ ಬಂದು ಸರ್, ಪ್ಲಾಟ್ ಬಂದ ಕೂಡಲೇ ಯಾರ್ಯಾರು ಜನಕ್ಕೆ ಎಷ್ಟೇ ಒಬ್ಬೊಬ್ಬ ಮೆಂಬರ್ಗೆ ಮೂರು ಮೂರು ಅಂತ ಬಂದು ನಾವು ಅವ್ರಿಗೆ ಏನಿಲ್ಲ ಅಂತೇಳಿ ಯಾರ್ಯಾರು ಜನಕ್ಕೆ ಯಾರ್ಯಾರು ಮನೆ ಕಟ್ಕೊಂತಾರೆ ಅವ್ರಿಗೆ ಹಾಕಿದ್ವಿ ಸರ್. ಆಮೇಲೆ ಜನರಿಗೆ ಬದು ನಿರ್ಮಾಣ, ಬಾತ್ರೂಮು, ಟಾಯ್ಲೆಟ್ ಯಾರಿಗಿಲ್ಲ ಅವನು ಸರ್ವೆ ಮಾಡಿ ಅವನು ಅವ್ರಿಗೆ ಹಾಕ್ಸಿದ್ವಿ ಸರ. ಅವ್ರ ಹೊಲಕ್ಕೆ ಹೋಗಾಕ ದಾರಿ ಇಲ್ಲ, ದಾರಿ ಮಾಡಿಕೊಟ್ಟಿವಿ ಸರ. ಎಲ್ಲ ಈ ನಮೂನೆ ಕೆಲಸ ಎನರ್ಜಿ ಒಳಗೆ ಹಾಕಿ ಹಾಕಿ ಅವ್ರಿಗೆಲ್ಲ ಮಾಡಿ ನಾವು ಕೊಟ್ಟು ಡೆವಲಪ್ಮೆಂಟ್ ಮಾಡ್ಕೊತ ಬಂದ್ವಿ.
ಸರಿ, ಹಿಂದಿನ ನೀವು ಪಂಚಾಯತಿ ಮೆಂಬರ್ ಇದ್ದಾಗ ಹಿಂದಿನ ಶಾಸಕರು ಸಿ ಎಂ ನಿಂಬಣ್ಣವರಿದ್ದರು.
ಹೌದು ಸರ್.
ನಿಮ್ಮ ಪಂಚಾಯತಿ ಆಡಳಿತ ಮುಗ್ಯಾಕ ಬಂದಿದೆ, ಈಗ ಸಂತೋಷ್ ಲಾಡ್ ಅವರು ಬಂದಿದ್ದಾರೆ.
ಹಾಂ ಸರ್.
ಅವರಿದ್ದಾಗ ನಿಮ್ಮ ಪಂಚಾಯತಿಗೆ ಏನೆಲ್ಲ ಅಭಿವೃದ್ಧಿ ಅನುದಾನಗಳನ್ನು ತಂದು ಕೊಟ್ಟಿದ್ರು, ಇವ್ರು ಬಂದಾಗ ಏನು ಅನುದಾನಗಳನ್ನು ಬಂದಿದ್ದಾವ, ಕೊರತೆ ಆಗಿದ್ದಾವ ನಿಮಗೆ?
ಸರ್ ಈಗಂತ ಈ ಅನುದಾನೇ ಬಂದಿಲ್ಲ ಸರ್. ಯಾವ ಪ್ಲಾಟು ಈಗ ಫಸ್ಟ್ ಸೇಮ್ ನಿಮ್ಮನವ್ರು ಸರ್ ಇದ್ದಾಗ ಬಂದಿದ್ದು ಪ್ಲಾಟು, ಹೊಳ್ಳಿ ಒಂದು ಪ್ಲಾಟ್ ಏನು ಇನ್ನು ರಾಜ್ಯದಿಂದ ಏನು ಬಂದೇ ಸೆಂಟ್ರಿಂದ ಹೋಗಿ ಬಂದಿದ್ದು. ಈಗ ಮೊನ್ನೆ ಒಂದು ಲಿಸ್ಟ್ ಬಂದೈತೆ ಸರ್, ಈಗ ಅದನ್ನು ಆಯ್ಕೆ ಮಾಡಿ ಕಳಿಸ್ಬೇಕು ನೋಡಿ ಸರ್. ಈಗ ಅದು ಬಂದಿದೆ, ನೂರು ಪ್ಲಾಟ್ ಬಂದಾವ ಅಂತೇಳಿ ಈಗ ಅವ್ರು ಯಾರ್ಯಾರಿಗೆ ಹಾಕಬೇಕು ಯಾರ್ಯಾರಿಲ್ಲ ಅಂತೇಳಿ ಬಂದಿದೆ, ಅದೇ ಇದನ್ನು ಮಾಡ್ಬೇಕು ಸರ್.
ಸರಿ, ಓಕೆ. ಈ ಸಂತೋಷ್ ಲಾಡ್ ಅವರ ಅಭಿವೃದ್ಧಿಗೂ ನಿಂಬಣ್ಣವರ ಅಭಿವೃದ್ಧಿಗೂ ವ್ಯತ್ಯಾಸ ಮಾಡಿದರೆ ಯಾರು ಬೆಸ್ಟ್ ಅಭಿವೃದ್ಧಿ ಮಾಡ್ತಿದ್ರು?
ಸರ್ ನಿಮ್ಮನವ್ರು ಸರ್ ಅವರು ಜನಕ್ಕೆ ಬಂದು ಇದನ್ನು ಮಾಡ್ತಿದ್ದಿಲ್ಲ, ಅವರು ಅವರು ಕೆಲಸಗಾರ ಸರ್. ಸೇಮ್ ನಿಮ್ಮನ್ನವ್ರು ಸರ್, ಅವರು ಹೆಚ್ಚುವರಿ ತೊಗೊಂಬಂದು ನಮ್ಮ ಕಲಘಟಗಿ ಕ್ಷೇತ್ರ ಒಳಗೆ ಎಲ್ಲೆಲ್ಲಿ ರಸ್ತೆ ಇಲ್ಲ ಅವರೆಲ್ಲ ಭಾಳ ಅನುದಾನ ತೊಗೊಂಬಂದು ಸ್ಮಶಾನಗಟ್ಟಿ ಅಂತ ಎಲ್ಲ ಎಲ್ಲ ಹಳ್ಳಿಗಳಿಗೆಲ್ಲ ಮಾಡಿದರು. ಈಗಂತ ನೋಡು ಬಿಟ್ಟೆ ಬಗ್ಗೆ ಕೊಟ್ಟು ಯಾವುದೋ ಒಂದು ಅಭಿವೃದ್ಧಿ ಕೆಲಸ ಏನೇ ಇಲ್ಲ ಸರ್. ಎಲ್ಲಿ ಒಂದು ಅಮೌಂಟ್ ಹಾಕ್ಸ್ಯಾರ, ಎಲ್ಲಿ ಕೆಲಸ ಮಾಡ್ಯಾರ, ಯಾವುದು ಏನಿಲ್ಲ ಇಲ್ಲ ಸರ್.
ಕಾಂಗ್ರೆಸ್ನ ಐದು ಗ್ಯಾರಂಟಿ ಈ ಕ್ಷೇತ್ರದಲ್ಲಿ ಜನರಿಗೆ ತೃಪ್ತಿ ಕೊಟ್ಟಿದೆ, ಅತೃಪ್ತಿ ಆಗಿದೆಯಾ? ಡೆವಲಪ್ಮೆಂಟ್ಗೆ ಪ್ಲಸ್ ಆಗಿದೆಯಾ, ಮೈನಸ್ ಆಗಿದೆಯಾ?
ಸರ್ ಮೈನಸ್ ಆಗಿದೆ, ಪ್ಲಸ್ ಅಂತ ಏನಾಗಿಲ್ಲ ಸರ್. ಪ್ಲಸ್ ಆಗಕ್ಕಂದ್ರೆ ಅವರು ಬಿಟ್ಟಿ ಬಾಯಿ ಕೊಟ್ಟರು ನಮ್ಮ ಜನರಿಂದ ನಮ್ಮ ಕಡೆನೇ ಕಸ್ಕೋತಾರಲ್ಲ ಸರ್. ಎಲ್ಲ ಇಟ್ಟಿದ್ದು ಎಲ್ಲ ಜಾಸ್ತಿ ಮಾಡಿದರು. ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದ್ರು, ಅದ್ರಿಗೂ ಎಲ್ಲ ಟ್ಯಾಕ್ಸ್ ಅದಕ್ಕೆ ಜಾಸ್ತಿ ಮಾಡಿದರು ಎಲ್ಲ. ಅದೇನು ಫ್ರೀ ಅನ್ನೋದು ಏನಿಲ್ಲ ಸರ್. ನಮಗೂ ಫ್ರೀ ಅಂತ ಹೇಳಿ ಕೊಡೋದು ನಮ್ಮ ಕಡೆಯಿಂದ ಜಾಸ್ತಿ ಕಸ್ಕೋದು ಸರ್.
ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಐದು ಗ್ಯಾರಂಟಿ ನಿಮ್ಮ ಚುನಾವಣೆಗೆ ಲಾಭವಾಗಬಹುದಾ ಅಥವಾ ನಷ್ಟವಾಗಬಹುದಾ ನಿಮಗೆ?
ಹಾಂ ಸರ್. ಅದು ಜನರ ಅಭಿಪ್ರಾಯ ಮೇಲೆ ಇರ್ತದೆ ಸರ್. ಅದು ಲಾಭ ಆಗ್ಬೋದು, ನಷ್ಟ ಆಗ್ಬೋದು. ಈಗ ಅದರ ನಷ್ಟ ನೈಂಟಿ ನೈನ್ ಪರ್ಸೆಂಟೇಜ್ ನಷ್ಟ ಆಗುವಂಗೆ ಕಾಣಿಸುತ್ತೆ ಸರ್.
ಸರಿ, ಹಾಗಾದರೆ ನೀವು ಗ್ರಾಮ ಪಂಚಾಯತಿಯಲ್ಲಿ ಸ್ವತಂತ್ರವಾಗಿ ಆಯ್ಕೆಯಾಗಿರ್ತೀರಿ.
ಹೌದು ಸರ್.
ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗೆ ಹೋಗ್ಬೇಕಂದ್ರೆ ಪಕ್ಷ ಬೇಕು.
ಪಕ್ಷ
ನೀವು ಯಾವ ಪಕ್ಷದಲ್ಲಿ ನೀವು ಗುರುತಿಸ್ಕೊಂಡಿರಿ?
ನಾವು ಬಿ ಜೆ ಪಿಯಿಂದ ಗುರುತಿಸ್ಕೊಂಡೇವೆ ಸರ್.
ಭಾರತೀಯ ಜನತಾ ಪಕ್ಷದಿಂದ ಗುರುತಿಸ್ಕೊಂಡಿದ್ದು.
ಹಾಂ ಸರ್.
ಸರಿ, ಈಗ ನಾವೊಂದು ವಿಷಯ ಕೇಳಿದ್ವಿ, ನಿಮ್ಮನ್ನೇ ಜನ ಈ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತಿಗೆ ಆಕಾಂಕ್ಷೆ ಆಗಿದ್ದಾರೆ ಅವರು ಅಂತ ಹೇಳ್ತಾ ಇದ್ದಾರೆ. ನೀವು ಆಕಾಂಕ್ಷೆ ಆಗಿರೋದು ಸತ್ಯನ ಸುಳ್ಳ ಸರ್? ಇದು
ಸತ್ಯ ಸರ್.
ಯಾವ ವಿಷಯ ಮೇಲೆ ಆಕಾಂಕ್ಷೆ ಆಗಿದ್ದೀರಿ ಜಿಲ್ಲಾ ಪಂಚಾಯತಿಗೆ?
ಜನರ ಬೆಂಬಲದ ಮೇಲೆ ನಾನು ಆಕಾಂಕ್ಷೆ ಆಗಿದ್ದೇನೆ.
ಜಿಲ್ಲಾ ಪಂಚಾಯತಿಗೆ ಯಾಕೆ ಹೋಗ್ಬೇಕಂತ ಇಷ್ಟಪಡ್ತಾ ಇದ್ರಿ?
ಜನರ ಸೇವೆ ಮಾಡ್ಬೇಕಂತೇಳಿ ನಾವು ಹೋಗುತ್ತಿದ್ದೇನೆ ಸರ್.
ಆ ಸೇವೆ ಅಂದ್ರೆ ಯಾವ್ಯಾವ ರೂಪದಲ್ಲಿ ಎಲ್ಲರೂ
ಅವ್ರ ಜನಕ್ಕೆ ಯಾವ್ದಂದರೆ ಒಂದಿಷ್ಟು ಇಲ್ಲೇ ಜಿ ಬಸವನಕೊಪ್ಪ, ಕಶನಕೊಪ್ಪ ಅಲ್ಲಿ ಹೋದರೆ ಸರ್ ರಸ್ತೆ ಇಲ್ಲ, ಅಲ್ಲಿ ನೀರಿಲ್ಲ, ಭಾಳ ಪ್ರಾಬ್ಲಮ್ ಇದೆ ಎಲ್ಲ. ಅವು ಅಂಥವೆಲ್ಲ ಮಾಡಬೇಕು, ಜನಕ್ಕೆ ಬ ಇದನ್ನು ಮಾಡಬೇಕು, ಸವಲತ್ತು ಏನೇನಿದೆ ಅವ್ರಿಗೆಲ್ಲ ಕೊಡಿಸ್ಬೇಕು ಅನ್ನೋದು ಅದೇ ನಮ್ಮ ಉದ್ದೇಶ ಸರ್.
ಉದ್ದೇಶ?
ಹಾಂ ಸರ್.
ಸರಿ, ನಿಮ್ಮ ಗಳಗಿ ಹುಲಕೊಪ್ಪ ಜಿಲ್ಲಾ ಪಂಚಾಯತಿ ಭಾಗದ ದುಮ್ಮಾಡ ಗ್ರಾಮದವರು ನೀವು ಆಗಿ ನಿಮ್ಮನ್ನೇ ಭಾರತೀಯ ಜನತಾ ಪಕ್ಷದವರು ಟಿಕೆಟ್ ಕೊಡ್ತಾರ ಅನ್ನೋದು ವಿಶ್ವಾಸ ಎಷ್ಟಿದೆ ನಿಮಗೆ?
ಹುಲ್ ಹಾಂ ಸರ್. ಅದು ನಾನು ನಮಗೆ ವಿಶ್ವಾಸ ಹೆಂಗಿದೆ ಸರ್, ಅವರು ಈಗ ನಾನು ಹೆಂಗಿದ್ದೇನೆ, ಪಕ್ಷದಿಂದ ನಾನು ದುಡಿಯತ್ತಿದ್ದೇನೆ, ಅವರು ಕೊಟ್ಟರೆ ನಾವು ಮುಂದೆ ಜನರಿಗೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು ಆಸೆಯ ಮೇರೆಗೆ ಸರ್. ನಾನು ಏನು ದೇಶಕ್ಕಾದ ಬಂದೇನಲ್ಲ, ಲಾಸ್ಟ್ ಬಾರ್ಡ್ರಿಂದ ನಾ ಬಂದಿದ್ದೇನಲ್ಲ, ಅಲ್ಲಿಂದ ಬಂದು ನಾವು ಜನಕ್ಕೆ ಒಂದು ಪ್ರತಿಯೊಂದು ರಸ್ತೆಯಿಂದ ಅವ್ರಿಗೆ ಏನು ಸೇವಾ ಬೇಕಾದ್ರೆ ನಾನು ಮಾಡಿ ಕೊಡ್ಬೇಕಂತೇಳಿ ಅವರು ಆಕಾಂಕ್ಷೆ ಇದೆ, ಅದನ್ನು ನಾನು ಮಾಡಬೇಕಂತೇಳಿ ತಿಳಿದಿದ್ದೇನೆ. ಆ ಉದ್ದೇಶದಿಂದ ನಾನು ಜನತಾ ಪಾರ್ಟಿಯಿಂದ, ಬಿ ಜೆ ಪಿಯಿಂದ ಎಲ್ಲ ಮುಖಂಡರಿಂದ ನಾನು ಪ್ರಬಲವಾಗಿ ಆಕಾಂಕ್ಷಿಯಾಗಿ ಕೇಳಿಕೊಳ್ಳುವುದು ಏನೆಂದರೆ, ಅದು ನಾನು ಎಲ್ಲ ಜನರಿಂದ ನಾ ಇದನ್ನು ಮಾಡಿದ್ದೇನೆ ಅಂತೇಳಿ ನನಗೆ ಇದನ್ನು ಮಾಡಿಕೊಡ್ಬೇಕಂತೇಳಿ ಒಂದು ವಿನಂತಿ ಮಾಡಿಕೊಳ್ಳ ಕೊಳ್ಳುತ್ತೇನೆ.
ಹಾಗಾದರೆ ತಾವು ಈ ಕ್ಷೇತ್ರದಿಂದ ಪ್ರಬಲ ಆಕಾಂಕ್ಷಿ, ನಿಮಗೊಂದು ಅವಕಾಶ ಮಾಡಿಕೊಡ್ಬೇಕಂತ ತಾವು ಕೇಳ್ತಾ ಇದ್ರಿ.
ಹಾಂ ಸರ್. ಹಾಂ ಸರ್.
ಮೊದಲನೇ ಗುರಿ ಏನು ಸರ್ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಿಮ್ಮದು ಏನು ಮಾಡ್ಬೇಕಂತ ಅನ್ಕೊಂಡ್ರಿ ಜಡ್ ಪಿಗೆ ಬಂದರೆ? ಮೊದಲನೇ ಗುರಿ ಫಸ್ಟ್ ನಾ ಇದೇ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದು.
ಸರ್, ನಾನು ಫಸ್ಟು ಬಂದ ಇದೆ ಅಂಥೇಳಿ ಇಲ್ಲಿ ಜನರ ಇದ್ರೊಳಗೆ ಜಾತಿ ಭೇದ ಇದು ಇದಲ್ಲ, ಅದನ್ನು ನಾನು ಅದನ್ನು ಫಸ್ಟ್ ಇದನ್ನು ಮಾಡ್ಬೇಕಂತ ಮಾಡಿ ಎಲ್ಲ ನಾವು ಒಂದೇ, ಅದನ್ನು ನಾವು ಇದನ್ನು ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಅದು ಒಂದು ಉದ್ದೇಶ ಸರ. ಯಾವ ಜನಕ್ಕೆ ನಾವು ಕೀಳು ಮೇಳು ಅನ್ನೋದು ನೋಡ್ಕೊಂಡು ಹೋಗ್ಲಂಗೆ ಫಸ್ಟು ಜನಕ್ಕೆ ಏನು ಇದೆ ತೊಂದರೆ ಏನಿಲ್ಲ, ಯಾವ ಊರಾಗ ಯಾವ ಜನಕ್ಕೆ ಏನು ತೊಂದರೆ ಇದೆ, ಅಲ್ಲಿ ಆ ಜಾತಿಗೆ ಈ ಜಾತಿಗೆ ಅಂತೇಳಿ ಆ ತೊಂದರೆ ಇದೆ, ಅವ್ರಿಗೆ ಅದನ್ನು ಮಾಡಬೇಡಿ ಇದನ್ನು ಮಾಡ, ಎಲ್ಲ ಜಾತಿ ಒಂದೇ, ಅವ್ರಿಗೆ ಏನಿದೆ ಯಾರೇ ಹೇಳಿದ್ರು ಅದನ್ನು ಒಂದು ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ ಇದೆ sir.
Okay, thank you. ಹಾಗಾದರೆ ಇದೇ ಓಕೆ, ಕೊನೆಯದಾಗಿ ನಮ್ಮ News forty three India Bharat Times media networking group ಮುಖಾಂತರ ಗಳಗಿ ಹುಲಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿ ಭಾರತೀಯ ಜನತಾ ಪಕ್ಷದ ಕೊನೆಯದಾಗಿ ಗಳಗಿ ಹುಲಕೊಪ್ಪ ಕ್ಷೇತ್ರ ಮತ ಬಾಂಧವರಿಗೆ, ಯುವಕರಿಗಾಗಿರಲಿ ಮತ್ತು ದುಮ್ಮಾಡ ಗ್ರಾಮದ ಯುವಕರಿಗಾಗಿರಲಿ ಮತ್ತು ಇಲ್ಲಿಯ ಮತದಾರರಿಗಾಗಿರಲಿ, ಕೊನೆಯದಾಗಿ ಒಂದು ವಿನಂತಿ ಮಾಡಿಕೊಳ್ಳೋದಾದ್ರೆ ಆ ವಿನಂತಿ ಏನು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್?
ಹಾಂ ಸರ್. ನಮ್ಮ ಊರಿನ ಜನರು ನನ್ನ ಪಂಚಾಯತಿಗೆಲ್ಲ ಆಯ್ಕೆ ಮಾಡಿ ಎಲ್ಲ ಇದನ್ನು ತಂದಿದ್ದಾರೆ. ಈಗ ಜಿಲ್ಲಾ ಪಂಚಾಯತಿಗೂ ದುಮ್ಮಾಡು ಗುರು ಹಿರಿಯರು, ನಮ್ಮ ಹುಲ್ಕಪ್ಪ ಜಡ್ ಪಿ ಗುರು ಹಿರಿಯರು, ಮುಖಂಡರು ಎಲ್ಲರೂ ಇದೊಮ್ಮೆ ನನಗೆ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Thank you sir, ತುಂಬ ಧನ್ಯವಾದಗಳು ಶಿವಲಿಂಗಪ್ಪ ಮಹಾದೇವಪ್ಪ ಕುಂದರ್ಗಿ ಅವರೇ. ಇಷ್ಟೊತ್ತಿನವರೆಗೆ ನಿಮ್ಮ ಸಮಯ, ನಿಮ್ಮ ವಿಚಾರ, ನಿಮ್ಮ ಯೋಚನೆಯನ್ನು ನಮ್ಮ News forty three India Bharat Times media networking group ಮುಖಾಂತರ ನಿಮ್ಮ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಮತ್ತು ಭಾರತೀಯ ಜನತಾ ಪಕ್ಷದಿಂದ ಗಳಗಿ ಹುಲಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ನಾನಾಗಿದ್ದೇನೆ ಅನ್ನೋದು ವಿಷಯವನ್ನು ನಮ್ಮ ಜೊತೆ ಹಂಚ್ಕೊಂತಿರೋದಕ್ಕೆ ತುಂಬ ಧನ್ಯವಾದಗಳು.
ಹಾಂ ಸರ್.
ನಮಸ್ತೆ, ಜೈ ಹಿಂದ್ ಸರ್.